ಒಂದು ಕಡೆ ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದ್ರೆ ಮತ್ತೊಂದು ಕಡೆ ಬಿಸಿಲಿನ ಕಾವು ಕೂಡ ಏರ್ತಾ ಇದೆ. ಅಣಿಯೂರಿನ ಜನತೆ ಏನ್ ಹೇಳ್ತಾರೆ?
ಇತ್ತೆ ಏವೋ ಪಕ್ಷ ಹೋದ್ರೆ ಎಂಕ್ಲ ಕಷ್ಟಪಟ್ಟು ಅದು ಮಲ್ತ.
Four hundred plus.
Four hundred plus. ಎಂಚುಂಡು election?
ಗೊತ್ತಾಪುಜಿ ಆತ ವಿಶೇಷ ಜೀವ.
ಓಟ್ ಅನ್ಲ ಗೊತ್ತಾಪ್ಜಿ, ದೊಂಬೆಟ್ಟೆ ಗೊತ್ತಾಪ್.
ಅಭಿವೃದ್ಧಿ ಅಭಿವೃದ್ಧಿ ತೊಂದರೆ ಎಂಕ್ಲೆಗ್ ಆತು, ಎಂಕ್ಲೆ ತೊಂದರೆನೇ ಪಲ್ಲ, ಎಂಕ್ಲೆ ಪತ್ತು ವಯಸ್ಸು ಉಪಕಾರ ತೊಂದರೆ ಅಲ್ಲ.
ಊರು ಹೋಗುವ ಒಂಜಿ ಮಾರ್ಗ ಫಸ್ಟ್ ಅಭಿವೃದ್ಧಿ ಅವು.
ತಾಯಿ ಬಣ್ಣದ ದಾಯ್ತಿ ಇಂದು ಬಡ ಮುಕ್ಳು ದಾಳ ಬೇಲೆ ಮಾಡ್ಪಡೆ ಅವಳು.
ಒಳಗೆ ಹೋದಾಗ ಎಲ್ಲ ಕಾಂಕ್ರೀಟ್ ರೋಡ್, ಮಧ್ಯಾಹ್ನ ಬರುವಾಗ ರಸ್ತೆ ಎಲ್ಲ ಹಾಳಾಗಿದೆ.
ಓಟದ ಪ್ರಕಾರ ಮಲ್ಪಗ ಹೋಗ್ಬೇರಾತೆ.
ಎರಡು ರೇಟ್ ಬಂಡ ಐನೂರು ಸೊಗರ ಮಾರಿಗಿರ್ತೊಂದು ಬರ್ಪಣಾಗ್ಲು ಈಗಲೇ.
ನೀವು ಬಿಸ್ನೆಸ್ ಮಾಡೋದ್ರಿಂದ ನಿಮ್ಮ ಅಂಗಡಿಯ ಮುಂಭಾಗ ಬಂದು ಮಾತಾಡೋರು ಜಾಸ್ತಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಬರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಉತ್ತಮ ಅಂತ ಹೇಳ್ತಾರೆ ಕೆಲವರು.
ಲೋಕಸಭಾ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ನಾವೀಗ ಇರುವಂತಹದ್ದು ಬೆಳ್ತಂಗಡಿ ತಾಲೂಕಿನ ನೆರಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಣಿಯೂರು ಬಸ್ ನಿಲ್ದಾಣದ ಮುಂಭಾಗದಲ್ಲಿ. ಬಹಳ ವಿಶೇಷವಾಗಿ ಅಣಿಯೂರಿನ ಜನತೆ ಏನ್ ಹೇಳ್ತಾರೆ, ಇಲ್ಲಿಯ ಜನತೆ ಏನ್ ಮಾತನಾಡ್ತಾರೆ ಕೇಳಬೇಕು. ಲೋಕಸಭಾ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಒಂದು ಕಡೆ ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದ್ರೆ ಮತ್ತೊಂದು ಕಡೆ ಬಿಸಿಲಿನ ಕಾವು ಕೂಡ ಏರ್ತಾ ಇದೆ. ನೋಡುವ ಇಲ್ಲಿಯ ಆ, ಮತದಾರ ಪ್ರಭುಗಳು ಏನೆಲ್ಲ ಹೇಳ್ತಾರೆ, ಯಾವ ಯಾವ ರೀತಿಯಾದಂತಹ ಒಪಿನಿಯನ್ ಅನ್ನ ಕೊಡ್ತಾರೆ, ಇಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ, ಇಲ್ಲಿಯ ಆ, ಅಭಿವೃದ್ಧಿ ಎಷ್ಟು ಆಗಿದೆ ಎಲ್ಲವನ್ನು ಕೂಡ ಕೇಳ್ತಾ ಹೋಗುವ. ಇಲ್ಲಿಗ ಆ, ಒಬ್ರು ಇದ್ದಾರೆ, ಇವ್ರ ಹತ್ರ ಫಸ್ಟಿಗೆ ಮಾತಾಡ್ಸೋ. ಸರ್ ನಮಸ್ತೆ. ದಾದಾ ಬುದಾರೆ?
ಮಾತಿ.
ಹಾ?
ಮಾತಿ.
ಮಾತು ಒಲ್ಪ ಇಲ್ಲಿ.
രണ്ടുപേര്.
ಎಂಚುಂಡು ಓಟ್? ಓಟ್ ಎಂಚುಂಡು?
നാല്.
ಎಂಜಿನ ಎಂಜಿನ?
നാല് പേര്.
ಹಾ?
നാല് പേരുണ്ട്.
ನಾಲ್?
നാല് പേരുണ്ട്.
ನಾಲ್ ಪೇರುಂಡು ಇಲ್ಲಲೆ. ಆ ನಾಲ್ ಪೇರ್ಲ ಓಟ್ ಕೊರ್ಪುಂಡು.
ഉം.
ಹಾ, ಓಟ್ ಒಯ್ ಕೊರ್ಪುಂಡು.
ಹಾ.
ಹಾ? ಎಂಜಿನ?
ആ വോട്ട് കൊടുക്കുന്ന ആരും വന്നില്ല, അതിലെ ആരും.
ಯಾರು ಮನಸ್ಸಲಾಯ್ಲೆ?
ആരും വന്നിട്ടില്ല വീട്ടില്.
ಹಾ.
ആ.
ಇತ್ತೆ ಕಟ್ಟಿಂಗ್ ಪೂರ ಮಲ್ತದ ಬಿದಡ್ ನಾನು
ഇപ്പൊ ഇറങ്ങി.
ಇಪ್ಪ ಕಟ್ಟಿಂಗ್ ಸೇಯಿಂಗ್ ಅರಿಯಾ ಅಂಡ ಅಂಡ ತುಕ ಎಸ್ ಸುಕ ಇಲ್ಲಿ ಮಲ್ಪ ಒಂಜಾತ ಜೋಕುಲ್ ಜೋಕುಲ್ದ ಬಾತರ ಇಜ್ಜತ. ನಮಸ್ಕಾರ ಸರ್. ಐತೆ ಎಂಚ ಅಭಿವೃದ್ಧಿ ಪೂರ ದಾದಾತನ ಊರ್ದು?
ಅಭಿವೃದ್ಧಿ ತೊಂದರೆ ರೋಡು ಒಂಜಿ ಆತುಂಡು, ಬೊಕ ಎಂಕಲ್ ಅಂಚಿನ ಆತುಂಡು, ಕಾಟಜೆ ಲೈನ್ ಅಂತ ಬಾಕಿ ಆತುಂಡು. ಅಂಡ ಮಲ್ತು ವರ್ಕ ಅಂತೇರು.
ಏರೆ?
ಬಿಜೆಪಿ.
ಅಂದ ಎಂಚುಂಡು ಕಾವು ಎಂಚುಂಡು ಲೋಕಸಭಾ ಚುನಾವಣೆದ?
ಅವು ಬಿಜೆಪಿ ಉಂಡು.
ಉಂಡಾ? ಹಾ.
ತೊಂದ್ರೆ ಇಜ್ಜಿ.
ಇತ್ತೆ ಎಂಚ ಜಿದ್ದ ಜಿದ್ದಿ ಉಂಡಾ, ಒಂದ್ ಸೈಡ್ ಉಂಡು?
ಒಂಜಿ ರಡ್ಡು ಲೆವೆಲ್ ಉಂಡು.
Level ಉಂಡು.
ಒಂಜಿ ನಮ್ಮ ಮಕ್ಕಳ ಬಿಜೆಪಿ ಉಂಡು ಉಂಡು.
ಅಂಚ ಉಂಡು.
ಉಂಡು.
ಓಕೆ, ಇನ್ನಟ ಎಂಚ ಆ, ಪೂರ ಫೀಲ್ಡ್ ಪೂರ ಬತ್ತೀರಾ?
ಬತ್ತೆರು.
ಬತ್ತೆರು.
ಆತೇರು ಬತ್ತೆರು.
ಜೋರುಡುಂಡು.
ಜೋರುಡು ಉಂಡು.
ದೊಂಬ ಎಂಚ ಉಂಡು?
ದೊಂಬ ಭಯಂಕರ ದೊಂಬುಟ ಉಂತಾರ ಆಪುಜಿ, ಐಕೆ ನೆರಳು ಉಂಟು ನಾವು.
ನೆರಳು ಉಂಟು.
ದೊಂಬುಡುಂತರ ಅಪ್ಪಜಿ ನೆರಳುಂತ ತುಕ ಅಲ್ಪ ಪೂರ ಒಲ್ಲೇರು ಒಂಜಾತ ಮಾತಾಡಲ್ಲ ಪಾತೆರಪ್ಪ ಒಂದು ಬರ್ಕ ಬಾರಿ ತುಕ ಒಟ್ಟಾದುಲ್ಲೇರು ತುಕ. ಸರಿ ಪಿದೆ ಬಲ್ಲೆ ಪೂರ ಒಟ್ಟು ಒಟ್ಟು ಬಲ್ಲೆ ಒಟ್ಟು ಬಲ್ಲೆ. ಹಾ ನಮಸ್ಕಾರ.
ನಮಸ್ತೆ ನಮಸ್ತೆ.
ಬೇಗಾರ ಬಿಚ್ಚಿದಿಂಡು
ಬೇಗಾರ ಮೂಲು ಬೇಲೆ ಅಂತ ಒಂದು
ಹಾ ಅಂದು ಎಂಚ ಒಂದುಂಡು ಬೇಲೆ ಹಾ ಓಟ್ ಎಂಚ ಉಂಡು?
ತೊಂದರೆ ಇಜ್ಜಿ. ಬೇಲೆ ನಡತೊಂದುಂಡು. ಓಟ್ ಈ ಸರಿ ಒಂಜಿ ಬಿಜೆಪಿ ಬರೋಡುಂದು.
ಈ ಸರ್ತಿ ಒಂಜಿ ಕರಿ ಸರ್ತಿಲ್ಲ ಬೈದುಂಡತ?
ಕರಿ ಸರಿ ಬೈದುಂಡು ಅಂಡ ಈ ಸರಿ ಇಲ್ಲ ಬರೋಡುಂದು.
ಹಾ. ಈ ಸರ್ತಿಲ್ಲ ಬರೋಡು ಒಂದು. ಅಭಿವೃದ್ಧಿದ ಬಗ್ಗೆ ದಾದ ಅನ್ಪರು?
ಅಭಿವೃದ್ಧಿ ಬಿಜೆಪಿ ಬತ್ತಂಡ ಈ ಸರಿ ಅಭಿವೃದ್ಧಿ ಆಪುಂಡು ಒಂದ್ ಒಂಜಿ ನಿರೀಕ್ಷೆ.
ನಿರೀಕ್ಷೆ.
ನೆಕ್ ದುಂಬುಲ ಆತುಂಡು ಆತ ಜಿಂತತ್ತು.
ಹಾ.
ಈ ಸರಿ ಇಲ್ಲ ಬಿಜೆಪಿ ಬತ್ತಂಡ ಒಂಜಿ ಅಭಿವೃದ್ಧಿ ಆವು ಉಂದು.
ಹಾ. ಆ ಒಂದು ಸರಿ.
ಹಾ ಸರ್ ಪಲ್ಲೆ.
ಎಂಚ ಉಂಡು?
ಓ ಓಟದ ಹ್ಮ್ ಓಟು ಈ ಸರ್ತಿ ಎಲ್ಲ ಬಿಜೆಪಿ ಬರೋಡೊಂದು ಅಭಿ- ಅಂದ್.
ಓಟದ ಬರೋಡು ಒಂದು. ದೊಂಬು
ದೊಂಬುಂಡು ಬಾರಿ ಜೋರುಡುಂಡು. ಬರ್ಸ ಇಜ್ಜಿ.
ಹಾ.
ಅಂದ್.
ಏನ್ ಬೇರೆ ಹಾ ದಾನೆಗೆ ಎಡ್ಡೆ ಎಂಚೊಲ್ಲಾರು ದಾಯ್ತ ಬುದಾರು?
ಪ್ರಕಾಶ್.
ಪ್ರಕಾಶ್ ಎಂಚ ಉಂಡು ಪ್ರಕಾಶ?
ಪ್ರಕಾಶ ಓಟದ ಬಾರಿ ಜೋರುಂಡು.
ಹಾ.
ಈ ಸರಿ ನರೇಂದ್ರ ಮೋದಿ ಕುಡೋರ್ಗ ಅಧಿಕಾರ ಬರೋಡು.
ಕುಡೋರ ಬರೋಡು. ಎಂಚ ಜಿದ್ದ ಜಿದ್ದಿ ಉಂಡಾ?
ಇದ್ದ ಜಿದ್ದ ಅಲ್ಲ ಇಜ್ಜಿ.
ದಾಲೆ one side.
One side four hundred plus.
ಹಾ?
Four hundred plus.
Four hundred plus. ಹೌದು.
ಬಿಜೆಪಿ.
ಬಿಜೆಪಿ
ಎತ್ತುಂದು ಪಂಡ್ರ ಆಂಡ ಬಿಜೆಪಿ ಬರ್ಪುಂಡು.
ಬಿಜೆಪಿ ಬರ್ಪುಂಡು. ಕೊಂಚ ಒಣಸ್ ಮಲ್ತೊಂದುಲ್ಲೆರ್ ಅಡೆ ಪೋಯರ. ಏರು ಓಡೆ ಬಾಲಿಪು ನೋಡಿ ಓಲೆ. ಹಾ ಅಕ್ಕ ದಾಯ್ತ ಮಾತುಂಡು?
ಮನಸ್ಸು ತಿಂಡಿ.
ಹಾ?
ಊಟ ತಿಂಡಿ.
ಊಟ ತಿಂಡಿ ಗಂಜಿ.
ಆಹಾ, ಖಾಲಿ ಊಟ.
ಖಾಲಿ ಊಟ. ಮೂಲು ಒಣಸ್ ಮಲ್ತೊಂದುಲ್ಲೆರ್. ಸರ್ ನಮಸ್ತೆ. ಸ್ವಲ್ಪ ಸರ್.
ನಾನು ಗೇರುಕಟ್ಟೆ.
ಗೇರುಕಟ್ಟೆ ಎಂಚುಂಡು election?
Election ಉಂಟು ಸರ್ ಅಂಚನೆ.
ಉಂಡಾ? ಓ ಮೀನು
ಮೀನೊಂದು ಎಲ್ಲಿಯ ಬೂತಾಯಿ.
ಎಲ್ಲೇನಾ? ಎಲ್ಲದೆ ಮಲ್ಲೆ ಮಲ್ಲೆ. ಹಾ ಎಂಚ ಓಟು ಜೋರುಂಡಾ?
ಓಟು ಜೋರು.
ಇರ್ದಾನೆ ಮೂರ್ದಾನೆ.
ಬೇಲೆ ಅಂಚ.
ಬೇಲೆ ಫೀಲ್ಡ್ ದೊಂಬೆ ಎಂಚುಂಡು?
ಫೀಲ್ಡ್ ಫೀಲ್ಡ್.
ಅಭಿವೃದ್ಧಿ ಆತನ ನಮ್ಮ ಊರು?
ಓಟ ಅಲ್ಲ ಗೊತ್ತಾಪ್ಜಿ, ದೊಂಬೆಟ್ಟೆ ಗೊತ್ತಾಪ್.
ಅಭಿವೃದ್ಧಿ ಆತನ ನಮ್ಮೂರು?
ಅಭಿವೃದ್ಧಿ ಆತನ ಸರ್.
ಆತನ ಆ ಎಡ್ಡೆ ಆತನ.
ಅಭಿವೃದ್ಧಿ ಆತನ.
ನಮಸ್ಕಾರ ಸರ್.
ನಮಸ್ತೆ.
ಎಂಚುಂಡು ಓಟುದ ತಾವು?
ಓಟದ ಎಡ್ಡೆ ಉಂಡು.
ಎಡ್ಡೆ ಉಂಡಾ?
ಹಾ, ಎಡ್ಡೆ ಉಂಡು.
ಎಡ್ಡೆ ಜೋರು.
ಜೋರುಡು ಬಾರಿ.
ಅಭಿವೃದ್ಧಿ ಆತನ ಊರು?
ವಾ ಊರು ಎಡ್ಡೆ ಅಭಿವೃದ್ಧಿ ಮಲ್ತೇರು.
ಎಡ್ಡೆ ಅಭಿವೃದ್ಧಿ ಮಲ್ತೇರು.
ಮಲ್ತೇರು.
ಹಾ ಇತ್ತೆ ಎಂಚುಂಡು ದೊಂಬು ಎಂಚುಂಡು ಓಟ್ ಎಂಚುಂಡು ಬರಂದುಲ್ಲೆರ ಇಲ್ಲಿಲ್ಲಡೆ?
ಇಲ್ಲಿಲ್ಲಡೆ ಬರೋದಿಲ್ಲ.
ಹಾ.
ಕೇನೊಂದು.
ಏನೊಂದು ಬರಂದುಲ್ಲ.
ಉಲ್ಲೇರು ಉಲ್ಲೇರು.
ಸರಿ ಎಂಚುಂಡು?
ಹಾ.
ಬಲ ಬಲ.
ಬಲ ಬಲ ಒಂಜಿ ಲೆಕ್ಕ ಉಂಟು ಸರ್.
ಒಂಜಿ ಲೆಕ್ಕ ಏರ್ನ ಸೈಡ್ ಒಂದ್ ಇಂಚಾವು?
ಹಾ. ಅಂದಾಜು ಆಪುಜಿ ಎಂಕ್ಲೆ.
ಅಂದಾಜು ಆಪುಜಾ? ಹಾ ಜೋರ್ ಜೋರುಂಡಾ?
ಏನೋ ಎಂಕ್ಲ ಫೀಲ್ಡ್ ಇಜ್ಜಿ, ಎಂಕ್ಲೆ ಗೊತ್ತಾಪುಜಿ. ಪೊಲಿಟಿಕ್ಸ್ ಫೀಲ್ಡ್ ಎಂಕ್ಲೆ ಇಜ್ಜಿ.
ಓ ಅಲ್ಲೇ ಯಾನ್ ಆರನೇ ಆರನೇ ವಾಕ್ಯ.
ಎಂಕ್ ಪಾತೆರ ದಾಲ ಇಜ್ಜಿ.
ದಾನೆ ಪುದರ್ ಎಂಚೇರ್ನ?
ಎನ್ನ ಪುದರ್ ಎಂಚದ ಎಂಕ್ ಗೊತ್ತಿಜ್ಜಿ ಮಾರ್ರೆ.
ಏ ಎಂಚಿನ ಅಂಚ ಪಣ್ಣ ಎಂಚ ನೀನ್ ಅಂಚ ಪಂಜದ ಬನ್ನಿ ಏನ ಪುದರ್ ಗೊತ್ತಿಜಾ?
ಎನ್ನ ಎನ್ನ ಪುದರ್ ಹೆಜ್ಜಿ ಎನ್ನಡ ದಾಲ ಪಂಡ ಹ ಎನ್ನ ಪುದರ್ ನಮ್ಮೆರೆ ಗೊತ್ತು ಅತೆ.
ಆಧಾರ್ ಕಾರ್ಡ್ ಇಜ್ಜಾರಡ?
ಆಧಾರ್ ಕಾರ್ಡ್ ಉಂಟು.
ಆಧಾರ್ ಕಾರ್ಡ್ ಪುದರ್ ಇಜ್ಜಾ?
ಪುದರ್ ಉಂಟು.
ಪುದರ್ ಇತ್ತಿಂದ ಉಗ್ರಾಣಿಗ್ಲ ಗೊತ್ತು ನಾವು ಗೊತ್ತು ನೇರೆಗೆ ಇರ್ನ ಅಮ್ಮೆರೆಗ್ ಮಾತ್ರ ನಾವು ಎಂಚ ಪನ್ಪುನಿ ಇರಿಗೆ ಪೊಕ್ಕಡಿ ಜನ.
ಆ ಎನ್ನ ಪುದರ್ ತಂಗಚ್ಚಂದು.
ತಂಗಚ್ಚನ್ ಎಂಚುಂಡು ಓಟು ಓಟುದ?
ಹ್ಮ್. ಎಂಚಿನ ಓಟು ಎಂಚ ಎಂಕ್ಲ ಓಟು ಆನಗ ಗೊತ್ತಾವು ಎಂಚ ಆಪುಂಡು ಏರೆಗ್ ಆಪುಂಡು ಅವು ಓಟು ಆನಗ ಎಂಕ್ಲೆಡ ಇತ್ತ ಗೆಡ್ಡೆ ಎಂಕ್ಲೆ ಇಜ್ಜಿನ ಪನ್ಪುನ ಎಂಕ್ಲೆ ದಾಲ ಪಂಡ ಗೊತ್ತಿಜ್ಜಿ.
ಆತ ಅಯ್ಯೋ ಪಾಪ ಬಂಗಾರ ಬಾಬಾ
ಹಾ ಅದೇ ರಂಜನ್ ಇದು ಒಣಸಲ್ಲ ಒಣಸಾವನ್ನ ಇಚ್ಚ ಪಾತೆರ್ನ ಇರೆ.
ಇಜ್ಜ ಆತಜಿ ಏರು ಬೊಕ ಈರು ಆತ ಐನೇ ಕೆನ್ನ ಇರ್ಲ ಬಾತಿರ್ನ ಮಿತ್ತು ಬಾತಿರ್ನ ಅಂತ ಆಯ್ತು
ಅದ ಘಟ ಮಿತ್ ಮಿತ್ತದಾಕ್ಲು ತೂಬ್ನೆ ನಮ್ಮ ಟಿವಿ ತೂವೋಡು ಐಟ್ ಪನ್ಪುನ ಒಂಜಿ ವಿಷಯ ತೂವೋಡು. ಏರಿದ ಅಭಿವೃದ್ಧಿ ಏತ್ ರಡ್ಡ್ ಸಾವಿರ ಎಂಕ್ಲೆಗ್ ಬರ್ಪುಂಡು ಬಸ್ ಫ್ರೀ ಇಂಚಿನ ಬರ ಬೊಕ್ಕರ ಬಿಜೆಪಿ ದಾಗ ಎನ್ನಾಗ ಪನ್ಪುನ ಎಡ್ಡೆ ಎಂಕ್ಲೆ ಮಿತ್ತಿರ್ದು ಮೋದಿನ ಸರ್ಕಾರ ಬಾರಿ ಎಡ್ಡೆ ಉಂಡು ನನ್ನ ಅವೇ ಬೋರ್ಡು ಆ ಅಂದ್ ಪಂಡೆ ಅಂಚ ಅಲ್ಲಿ ಮಿತ್ತು ಪೂರ ಅಂಚನತೆ ಮಾತೆರ್ನ
ಈರ್ ಬನ್ಲ ಈರ್ ಅಂಚ ಈರ್ ಈರ್ ಎಂಚ ಬಾತಿರ್ನ
ಯಾನಿತ ಅಂಚ ಮಾತೆರ್ನ ಎಂಕ್ಲೆ ಒಂಜಿ ಅಲ್ಲಿ ಅತೆ ಮುಲು ಅಂದೆ.
ಆ ಅಲ್ಲಿ ಪೂರ ತೂಪರ್ ನೀರು
ಅದ ಅಖಿಲ ಪಾತೆರ ಗೊತ್ತಿಜ್ಜಿ ದಾನ ಆ ಪರಿಸ್ಥಿತಿ ಅಂಚ ಅಂಚ ಪಾತೆರ.
ಪಂಡ ದಾಯ್ತ ಪಾತಿರ್ನ ದಾಯ್ತ
ಈ ಬಿಜೆಪಿ ಎಂಕ್ಲಿತ್ತೆ ಬೂತುಗು ಪೋನಾಗ ಆ ಮ- ಆ ಟೈಮ್ ಏರಿಯಾಗ ಓಟು ಕೊರೊಡು ಅಪ್ಪ ಎಂಕ್ಲು ಐಕ್ ಬಡ್ಬ ದಾನ್ ಪರೆ. ಹಾ ಇದು ಎಂದರ್ ಪಂಡ್ಲಕ್ಕ ನಮ ಮೂಲು ಬಂಡ ವಿರೋಧ ಆಪುಂಡು.
ಹುಷಾರ್ ಹಾ ಹಾ ಗೊರ್ಚಿ
ಅಂಚ ಅದು ಬೊಡ್ಚಿ ಅವು ಎಂಕ್ಲು ಬೆರ್ಪುನ ಎಂಕ್ಲು ಬೆನೋಡೆ ಆತಾ.
ಹ್ಮ್ ಹ್ಮ್
ಹ ಏಲ ನಂಕೊಂಜಿ ಉಪಕಾರ ಮಲ್ಪಿಜಿ.
ಹಾ ಅಂದ್ ಅಂದ್ ಅಂದ್
ಹಾ ಕರ್ಸಿ ಹಾ ಅಂಚನೆ ಅವು ಲೆಕ್ಕ ಓಟ್.
ಇತ್ತೆ ಇರೆಗ್ ಉಪಕಾರ ಅಂದ್ ಪನ್ಪರತ ದಾಯ್ತ ಉಪಕಾರ ಅವಡು ಪನ್ಲಿರೆ ದಾಯ್ತ ಅವಡು.
ಎಂಕ್ ಬಲ ಬಲ ಇಂದುಂಡು.
ಹಾ
ಹಾ ಒಂಜಿ ಇಲ್ಲು ಕಟ್ಟೊಂದುಳ್ಳೆ ಐಕ್ ದಾಲ ನಿವೃತ್ತಿ ಇಜ್ಜಿ ಅಂಚನೆ ಅರ್ಧೊಡು ಉಂಡು.
ಹಾ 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 ಹಾ
ಹ ಅಂಚ ಎಂಕ್ಲೆಗ್ ಏಲ ದಾಲ ಕೊರ್ಪುನಕ್ಲು ಏರ್ಲಿಜ್ಜೆರ್.
ಏರ್ಲಿದ್ದೀರಾ
ಹಾ ಅಂಚಾದ್ ಎಂಕ್ಲು ಅಂಚನೆ ಉಂತಾಯ.
ಅಂಚನೆ ಅಂತ
ಹಾ ಅಂಚಾದ್ ಎಂಕ್ಲೆಗ್ ಇತ್ತೆ ಏವೋ ಪಕ್ಷ ಬತ್ತುಂಡ ಎಂಕ್ಲು ಕಷ್ಟಪಟ್ಟು ಆತ್ ಮಲ್ ಮಲ್ತ ನನ ದುಂಬುಗೆ ಎಂಚಾಂಡಲ ಮಲ್ಪೊಡು ಅಂದ್ ಒಂಜಿ ಆಸೆ.
ಹಾ ಮಲ್ಬೋದು ಹಾ ಏನ್ ಮಲ್ಪೋರು ಹಾ ಬರ್ಪೆ.
ಹಾ ಆತೆ ಪೂರ ಮಲ್ಪೊಡು. ಹಾ okay okay done.
Okay done thank you.
Thank you thank you thank you.
ಯಾವುದು ಬಲವಲ
ನೋಡ್ಲಿಕ್ಕೆ ಉಂಟು, ಗೊತ್ತಾಗಿಲ್ಲ.
ಹಾ ಗೊತ್ತಾಗ್ಲಿಲ್ಲ, ಸ್ವಲ್ಪ ಸಹ ಗೊತ್ತಾಗುದಿಲ್ಲ ಊರಲ್ಲಿ.
ಗೊತ್ತಾಗ್ತದೆ, ಮಿಕ್ಸ್ ಆಗಿ ಇರ್ತದೆ.
ಮಿಕ್ಸ್ ಆಗಿ ಉಂಟಾ ಈ ಸಲ?
ಹ್ಮ್.
ಒಂದ್ ಸೈಡ್ ಎಲ್ಲ ಇಲ್ಲ, ಮಿಕ್ಸ್ ಉಂಟು ಅಲ್ಲ, ಗಮ್ಮತ್ತುಂಟು, ಜೋರು ಆತ.
ಇಲ್ಲ, ಮಿಕ್ಸ್ ಉಂಟು ಹೌದು, ಎಲ್ಲ ಗಮ್ಮತ್ತುಂಟು, ಜೋರು.
ಮತ್ತೆ ಎಂಚ ಉಂಟು ಪೂರ ಬತ್ತೀರ ಫೀಲ್ಡ್ ಕೂಡ
ಇಜ್ಜಿ ಬರೋದಿಲ್ಲ ಅದೇ.
ಬರೋದಿಲ್ಲ ರಾತೆ ಆತ.
ಹ್ಮ್ ಹ್ಮ್.
ಮತ್ತೆ ಎಂಚ ಒಂಚೂರು ತಕ್ಕಡಿ ಸಾಂಗ್ ಸಾಧಾರಣ ಬಲ ಬಲ ಒಂಜೇ ಲೆಕ್ಕ.
ಸಾಧಾರಣ ಒಂಜೆಲ್ಲ.
ನಮಸ್ಕಾರ, ದಾಯ್ದ ಹೋದಾರೆ ದಿಕ್ಕೆ ಎಂಚ ಉಂಟು ಓಟು?
ನಮಸ್ಕಾರ. ಡಿ ಕೆ.
ತೂವಡತ್ತದು ನನ್ನ ಬರಡತ್ತದು.
ಬೈಜರ ಇನಿ ಮುಟ್ಟ.
ಅಬ್ಬ ನೆಕ್ಕು ಪೋವೊಂದುಲ್ಲೆರ್, ಫೀಲ್ಡ್ ಪೋವೊಂದುಲ್ಲೆರ್.
ಹಾ ಹಾ ಜೋರುಂಡಾ?
ದಾದನಪ್ಪ ಇಪ್ಪ ಗೊತ್ತಾಪುಜಿ ಜಾಸ್ತಿ ವಿಶೇಷ ಜೋರು.
ವಿಷಯದೆಲ್ಲ ಗೊತ್ತಾಗ್ತದೆ ಅಲ್ಲ, ಒಂಜಿ ಅಭಿವೃದ್ಧಿ ಊರಾತನ ಊರು.
ಸಾಧಾರಣ ರೋಡ್ ಗೀಡ್ ಅಲ್ಲೆಲ್ಲ ಒಂದು ಗೊತ್ತುಂಡು ಅತ್ತೆ.
ಹಾ ಅವಲ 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 ಮಾತಾಡಿಟ್ಟಿಜ್ಜಿ.
ಹ್ಮ್ ಹಾಂ ಇಜ್ಜಿ ಇಜ್ಜಿ.
ಹಾ ಎಂಚ ಈ ಸರ್ತಿ ಜೋರುಡುಂಡ? ಏರ್ ನಾನು ಒಟ್ಟು ಜೋರು ಫೈಟ್ ಉಂಡು.
ಅವು ಏನ ಗೊತ್ತು ಏನಾಯ್ತದೆ ಇಜ್ಜಿ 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 ಎಂಕ್ಲು ಓಲನ ಬೆಂದೊಂದು ಇಲ್ಲ ಇತ್ತೊಂದು ಆತೆ ವಿಷಯ ಆತೆ.
ಹಾ ಹೇಗಿದ್ದೀರಿ?
ಚೆನ್ನಾಗಿದೆ.
ಎಲ್ಲಿ ಊರು?
ಇಲ್ಲಿ.
ಇಲ್ಲೇ. ಹೇಗುಂಟು ಓಟು?
ಓಟು ಪರವಾಗಿಲ್ಲ.
ಪರವಾಗಿಲ್ಲ. ಯಾವ್ದುಂಟು ಬಲ ಬಲ?
ಎರಡು ಇದೆ.
ಎರಡು ಇದೆ.
ಹ್ಮ್.
ಯಾವ್ದು ಸ್ವಲ್ಪ ಜಾಸ್ತಿ?
ಜಾಸ್ತಿ ಕಾಂಗ್ರೆಸ್ ಅಂತ ಕಾಣ್ತದೆ.
ಹಾ ಕಾಂಗ್ರೆಸ್ ಅಂತ ಕಾಣ್ತದೆ.
ಕಾಂಗ್ರೆಸ್ ಅಂತ ಕಾಣ್ತದೆ.
ಹೇಗುಂಟು ಈ ಸಲ?
ಈ ಸಲ ಕಾಂಗ್ರೆಸ್ಸಿಗೆ ಮೆಜಾರಿಟಿ ಇದೆ.
ಕಾಂಗ್ರೆಸ್ಗೆ ಮೆಜಾರಿಟಿ ಇದೆ. ದಾದನ್ ಎಂಚುಂಟು ಎಂಚುಂಟು
ಪರ್ಲೆ ಸರ್ ಎಂಜಿನ ಎಂಚ ಉಂಟು ನಮ್ಮ ಇಂಚ ಉಲ್ಲ.
ಈಗ ನೀರು ಇಂಚನೆ ಪೋಡು ಅದ
ಎಂಕ್ಲ ಅಂಚನೆ ಉಲ್ಲ. ಓಟು ಮಾತ್ರ ಎಂಜಿ ಎಂಜಿನ ನಿಕ್ಲ್ತ ವಾದ ಬಿಲ್ ಬರ್ತದೆ.
ಎಂಕಲು ಊರಿನ ಅಭಿವೃದ್ಧಿ ಎಂಚಿನ ಆತನ?
ಊಟಿನ ಅಭಿವೃದ್ಧಿ ಅಭಿವೃದ್ಧಿ ತೊಂದರೆ ಐತಿ.
ಹಾ
ತೊಂದರೆ ಮಾತ್ರ ತೊಂದರೆ ಬಂಡ ಎಂಕ್ಲೆ ಕತ್ತು ಎಂಕ್ಲೆ ತೊಂದರೆನೇ ಪಲ್ಲ.
ಹಾ ಹಾ
ಎಂಕ್ಲೆ ಪತ್ತು ವಯಸ್ಸು ಉಪಕಾರ ತೊಂದರೆ ಅಲ್ಲ.
ಅಂದ್ ಹಾ
ಅದ ಮಂಜನ ಓಟದ ಬಗ್ಗೆ ಮಾತಾಡ.
ಅಂದ್
ಓಟದ ಬಗ್ಗೆ ಬಂಡ ಎಂಕ್ಲ ಒಟ್ಟು ಕಾಂಗ್ರೆಸ್.
ಕಾಂಗ್ರೆಸ್ ಈ ಸರ್ತಿ ಎಂಚ ಉಂಟು?
ಕಾಂಗ್ರೆಸ್ ತೊಂದರೆ ಐತಿ.
ಫೈಟ್ ಉಂಟಾ?
ಫೈಟ್ ಬರು.
ಇದ್ದೇ ಬರು ಬರು ಬರ್ಪುಂಡು.
ಹ್ಮ್ ಬರು ಬರ್ಪುಣೆ ಅದ.
ನಮಸ್ತೆ. ನಮಸ್ಕಾರ. ದಾದ ಬದಾರೆ ಎಂಚುಂಡು ಓಟುದ?
ಸಂತಪ್ಪ. ಓಟು ಎಂಚ ಅಂತ ಮನ್ಪುಣ
ಎಂಚ ಪನ್ಪುಜಾರ ಎಲ್ಲ ಕತ್ತರೆ ಎಂಚ ಜೋರುಂಡಾ?
ಗೊತ್ತು ಜಂಕ್ ಓಟು ಎಂಚ ಜೋರುಂಡು.
ಎಂಚುಂಡು?
ಓಟು ತೊಂದರೆ ಇಜ್ಜಿ.
ಹಾ ಹಾ ಪನ್ಪುನಕ್ಲು ಪನ್ಪೇರು ಈರ್ದಾಯ್ತು ಅನ್ಪರ್ಂದು ಕೇಂದ್ರ ಆಯ್ತು ನಾನು.
ಏ ಪನ್ಪುನಕ್ಲು ಪನ್ಪೆರ್. ಹಾಂ ಎಂಚ ಏನೆಂಚಿನ ಹಾಂ ಓಟುಗು ಕೇನಾರ ಐನೂರು ಸಾವಿರ ಬರ್ಪೆರ್ ನಿಗ್ಲೆ ಅವು ಮಲ್ಪ ಒಂದು ಮಲ್ಪುಗ ಅಂದ್ ಬುಕ್ಕ ಮಲ್ಪುನ ಏರ್ಲಜ್ಜಿ ಪಿರ ಐನೂರು ಸಾವಿರ ಖರೀದಿ ಬರ್ಪುಣ ಎರಡು ರೇಟ ಬಂಡೆ ಹಚ್ಚನೆ ಐನ ಐನೂರು ಸಾವಿರ ಮಾರಿಗಿಡ್ತೊಂದು ಬರ್ಪುಣಾಗ್ಲು ನಿಗ್ಲೆ
ಪನ್ಪುನಕ್ಲು ಪನ್ಪೇರು ಈರ್ದಾಯ್ತು ಅನ್ಪರ್. ಹಾ ಏರ್ಲಜ್ಜಿ. ಹಾ ಹಾ ದಾದಂಡಿ ರೇಗಿ ಐನೂರು ಚೊಕರ ಮಾರಿಗಿಡ್ತೊಂದು ಬರ್ಪುನಕ್ಲು. ಓ ರಾಮದೇರ.
ಬರ್ಪುಣಾಗ್ಲು. ಹಾಂ ಅತ್ತಂದೆ ಓಟುಗೆ ಏನಾರು ಬರ್ಪುಜಾರತ್ತೆ.
ಹಾ ಹಾ
ಏ ಬುಕ್ಕ ಆಗಲಿ ಎಂಚಿನ ಅದು ಬರೋಡು ಬುಕ್ಕ ಓಟುಗೆ ಎಂಟದು ಓಟು ತಿಕ್ಕಿ ಬುಕ್ಕ ಸುದ್ದಿಜ್ಜಿ ಒಂಜಿ ನರಮಳ್ಳ ಸೋಕುಡ ಇಜ್ಜಿ ಓಸ್ಕುಡ ಮಿಜ್ಜಿ ಬುಕ್ಕ ಎಂಚಿನ
ಹಾ ಸುದ್ದಿಜ್ಜಿ ಉಸ್ಕುಡು ಅಮ್ಮಿಜ್ಜಿ. ಹಾ ಓಯ್ ಸರ್ ದೂರ ಇಂಚಲೆ ಅದು ಬಲೆ ಇರ್ಲಿ ಹೋಲ್ತಾರೆ. ಹಾ ఇప్పుడు ఉంತಲೇ ಸಂಪಜೆಲ್ಲ ಒಂದೇ ಕೇರ್ಪುಣ ಉಂತಲೆ ಅಂದು ಅಂದು ಈರ್ ಬನ್ಲಿ.
ಎಂತ ಉಂಟು ಉತ್ತಲೆ ಏರಾಡದಾನೆ ಅತೆ ಕೇಣ್ಣ ಹಾಂ ಅಂಚ ಅಂಚ ಮಾತ್ರ ಮುಕ್ಕಳ ನಮ್ಮ ಊರ್ದ ಜನಕ್ಕಳ ಕ್ರಮ.
ಹಾ ಕ್ರಮ.
ಹಾಂ ಎಂಚಂದ್ರೆ ಓಟುಗೆ ಏನಾರು ಬರ್ಪೇರಿ ಕೆನ್ ಬರೀ ಬೇರೆ ಓಟು ಹಾ.
ಹಾ ಇತ್ತೆ ಈರ್ ಓಟುಗು ಬನ್ನಾಗ ಇರ್ದೈತಲ್ಲ ಬೇಡಿಕೆ ಪನ್ಪರ ಒಂದು ಆವುಡು ಅವು ಆವುಡು.
ಎಂಚಿನ ಪಂಡಲ ಒಂಜೇ ಲೆಕ್ಕ.
ಎಂಚ?
ಕೊರ್ಪುನ ಇಜ್ಜೆರ್ ಜಾಗದ ಒಂಜಿ ರಿಕಾರ್ಡ್ ಆತಿಜಿ.
ಈಯ ಹಾ
ಐನ್ ಮಲ್ಪರ ಬನ್ನಾಗ ಎಲ್ಲಂಜಿ ಬಲೆ ಎಲ್ಲಂಜಿ ಬಲೆ ಅನ್ಪೆರ್.
ಹಾ
ಇಂದೈಟ್ಗೆ ಓಟುಗು ಪ್ರಚಾರ ಬರ್ಪುನಕ್ಲು ಉಂಡತೆ, ಕೇನೊಂದು ಬರ್ಪುನಕ್ಲು ಉಂಡತೆ.
ಹ್ಮ್
ಅಕ್ಲೆಗ್ ಫಾರೆಸ್ಟ್ ಬರೀಟಿತ್ತಿಲ್ಲ, ಅಕ್ಲೆ ರಿಕಾರ್ಡ್ ಆಪುಂಡು ಆಪುಂಡು.
ಆಪುಂಡು ಅದ. ಹ್ಮ್
ಎಂಕಲಗೆ ನಾನು ಬೇರೆ ನಿಕ್ಲೆ ಅವು ಆತಿಜಿ ಉಂದು ಆತಿಜಿ ನಿಕ್ಲ ಮಲ್
ಇತ್ತೆ ಈ ಸರ್ತಿ ಬತ್ತನಗಲ್ಡ ಕೇಂದ್ರ ದಾಯ್ತಂಡರ್.
ಪಂದೆ. ಅಕ್ಲೆ ಅಕ್ಲು ಇತ್ತೆ ಈ ಸರ್ತಿ ಇಂಚ ಬರ್ಪುಣ ಇಂಚ ಪಂಡ ಈ ಲಾಯ್ಲೊಟ್ಟು ಜೋಕ್ಲೆನ್ ಮತ್ತೆ ಕಡಪುಣ್ಣ ಇತ್ತೆ ಇನಿ ಕೊಡತ್ತು ಏತ ವರ್ಷ ಇಂಚ ಉಂದು ಆತ್ರ ಕತೆ.
ಹಾ ಲಾಯಿಲೊಟ್ಟು ಜೋಕುಲೇರಿ.
ಜೋಕ್ಲು ಪಂಡ ಇಂಚನೆ ಕೇನೊಂದು ಬರ್ಪುನಕ್ಲೆ ಓಟುಗು ಇತ್ತೆ ಅಕ್ಲೆ ಓಟು ಕೇನಾರ ಬರ್ಪುನಕ್ಲು ದುಡ್ಡು ದೆತ್ತೊಂದು ಓಟುದ ಮೈನ್ ಉಂತ್ರ ಜನಕ್ಲು ಅಕ್ಲೆ ದಾದ ಅನ್ಪೇರು ದುಡ್ಡು ದೆತ್ತೊಂದು ಅಕ್ಲಲ್ಲಿ ಉಂತಾರೆ ಬೇತೆ ಬೇತೆ ಎಕ್ಕಳ ಪಾತ್ರ ಬತ್ತೆ ಕಾನೂನು ಪಾತ್ರ ಬತ್ತೆ ಅವು ಅಕ್ಲೆ ಸರಿ ಆಪುಜಿ.
ಹಾ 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 ಸರಿ ಆಪು.
ಹಾ ಅದಕ್ಕೆ ಬೇತೆ ಬೇತೆ ಹೊಸ ಹೊಸ ಜನಕ್ಲೆನ್ ಕಡಪುಂಡ ಇಲ್ಲಡೆ
ನಮಸ್ಕಾರ ಬಲೆ. ಹಾ
ಇಲ್ಲಡೆ ಬೇತೆ ಬೇತೆ ಜನಕ್ಲೆನ್ ಕಡಪುಂಡ ಕಡಪುರ್ದನ ಅಕ್ಲೆ ಬತ್ತು ಪನ್ಪೆರತೆ.
ಹಾ ಹಾ ಹಾ
ಹೇ ಇಂಚ ಇಂಚ ದಾಚವಡು ದಾಚವಡು ನಮ್ಮ ರಾಣಿ ಬಿಜೆಪಿ ಬರ್ತೀರಿ ಬಿಜೆಪಿ ದಾಗ ಉಂಟು ಪಂಡೇನಿ ಮೋದಿನ ಮೋದಿಗೆ ಓಟು ಕೊರ್ಪೆ ಐಕ್ ದಾಲ ತೊಂದರೆ ಇಜ್ಜಿ ನಿಕ್ಲೆ ಕಾಂಗ್ ಒಂದು ಬಾಕಿ ತಂದಕ್ಕೆ ರಾಜ್ಯ ಸರ್ಕಾರದಕ್ಕೆ ಓಟು ಕೊರ್ಪುಜೇನು ತೈ ಬಣ್ಣದಾನ ದಾಯ್ತಿ ಇಂದು ಬಡ ಮುಕ್ಳು ದಾಲ ಬೇಲೆ ಮಲ್ಪಡೆ ಮುಳು ಹೇ ಬೇಲೆ ಮಲ್ತಿರತ್ತೆ ಓಟು ಕೊರ್ಪುನ.
ಹಾ ಹಾ ಹೌದೇ. ಹ್ಮ್ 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 ಹಾ ಓಕೆ ತುಕ ಅಲ್ಲೊಂದು ಎರಡು ಪುಂಜನಕ್ಲು ಒಂದುಲ್ಲೇವೆ ಅಕ್ಕ.
ನಾವ ಮಡಿಕೇರಿ.
ಮಡಿಕೇರಿ ಅವರು. ಅಕ್ಕ ನಮಸ್ಕಾರ.
ಹಾ, ಇವರೆಲ್ಲ.
ನಮಸ್ಕಾರ.
ಎಂಜ ಒಂದು ದುಂಬು?
ದುಂಬು ಭಾರಿ ಉಂಟು.
ಹಾ
ನಾವು ಕನ್ನಡದಲ್ಲಿ ಭಾರಿ ಉಂಟು ದುಂಬು.
ಏರ ನಿಮ್ಮದು ಆಧಾರ್ ಕಾರ್ಡ್ ವೋಟರ್ ಐಡಿ ಎಲ್ಲ ಇಲ್ಲಿ ಇಲ್ಲಿದೆಯಾ?
ಹಾ, ಇಲ್ಲೇ.
ಹೇಗೆ ಹೇಗುಂಟು election ಹವಾ?
ಎಲ್ಲ ಒಳ್ಳೇದುಂಟು.
ಒಳ್ಳೇದುಂಟು. ಯಾವ ಸೈಡ್ಗೆ ಒಳ್ಳೇದುಂಟು?
ಯಾವ ಸೈಡ್ಗೆ?
ಹಾ ಯಾವ ಸೈಡ್ ಅದೆಂತ?
ಯಾವ ಸೈಡ್ ಇದೆ? ಹಾ,
ಹಾ ಯಾವ ಸೈಡಿಗೆ ಒಳ್ಳೇದುಂಟು?
ನಮ್ಗೆ ಎಲ್ಲ ಸೈಡಲ್ಲೂ ಒಳ್ಳೇದುಂಟು. ಅತ್ಲಾಗ ಇತ್ಲಾಗ ಎಲ್ಲ ಅವ್ರದ್ದು ಇವ್ರದ್ದು.
ಎಲ್ಲ ಸೈಡ್ ಒಳ್ಳೇದುಂಟು.
ಹಾ.
ಅತ್ಲಾಗ ಇತ್ಲಾಗ ಅಂತ ಏನಿಲ್ಲ, ಎಲ್ಲ ಸೈಡಿಗೆ ಸಹ.
ಹ್ಮ್ ಅತ್ಲಾಗ ಇತ್ಲಾಗ ಏನಿಲ್ಲ. ಹಾ ಹಾ ನಮ್ದು ಇಲ್ಲಿ.
ಯಾವ ಊರು ನಿಮ್ದು? ಅಲ್ಲ ಮುಂಚೆ ನಿಮ್ಮದು ಊರು?
ಊರು ಕಳಸ.
ಕಳಸ.
ಹಾ.
ಹ್ಮ್ ಸೌಖ್ಯನೆ.
ಎಲೆಕ್ಷನ್ ನಿಂತುಂಡು ತೊಂದ್ರೆ ಇದ್ಯಾ?
ತೊಂದರೆ ಇಜ್ಜಿ.
ಇವಾಗ ಜೋರುಂಡ?
ಜೋರು ದಾಲ ಇಜ್ಜಿ.
ಹಾ ಎಂಚ ಬಲ ಬಲ
ಬಲ ಬಲ ಎಂಕಲೆಗ್ ಎಂಚ ಗೊತ್ತಾಪುಂಡು.
ಹಾ ಗೊತ್ತಾವ್ಜಾ?
ಹಾ.
ಬತ್ತೀರಾ ಫೀಲ್ಡ್ಗೆ?
ಫೀಲ್ಡ್ಗೆ ಇತ್ತಿನಟ ಬತ್ತಿಜೆ.
ಎಲ್ಲ ಹತ್ತಿದ್ದೀರಾ?
ಬತ್ತಿಜೆ.
ಖುಷಿ ಆಪುಂಡು.
ಹ್ಮ್ ತೊಂದರೆ ಇಜ್ಜಿ.
ಹಾ ತೊಂದ್ರೆ ಇಜ್ಜಿ.
ಹ್ಮ್.
ರಡ್ಡ್ ಸಾಧಾರಣ ಒಂಜೆ ಲೆಕ್ಕ ಇಪ್ಪುಂದು.
ಒಂಜೆ ಲೆಕ್ಕ ಇಪ್ಪುಂಡು. ಓ ರಡ್ಡು
ಬಿಜೆಪಿ ಕಾಂಗ್ರೆಸ್.
ಒಂಚೂರು ಇಂಚಾಂಡ ಮಿತ್ತು ಹೋಗ್ನಿ ಬಿಜೆಪಿ ಇತ್ತು ಆತಾ.
ಬಿಜೆಪಿ. ಹ್ಮ್.
ಮೂಲ ಅನಿರುಡು
ಆ ನೇರುಡು ಸಾಧಾರಣ ಬಿಜೆಪಿ.
ಒಂದು ಉಪ್ಪು ಆತಾ.
ಹ್ಮ್.
ಬಲ ಬಲ
ಬಲ ಬಲ ಸಾಧಾರಣ ಬಿಜೆಪಿ.
ಬಿಜೆಪಿ ಅವು ಆತಾ.
ಹ್ಮ್.
ಇದು ಅಭಿವೃದ್ಧಿ ಪೂರ ಎಂಚಿನ ಮಾತಾತನ?
ಅಭಿವೃದ್ಧಿ ಸಾಧಾರಣ ಸಾಧಾರಣ ಆತನಿಗೆ ಕರಿ ಐದು ವರ್ಷ ಸಾಧಾರಣ.
ಸಾಧಾರಣ ಆತನ ಅಭಿವೃದ್ಧಿ ಆತನ ಅದ.
ಹ್ಮ್ ಹ್ಮ್.
ದಾಯ್ತಲ್ಲ ಬೇಡಿಕೆ ಉಂಡ ಒಂದೊಂದು ಜಾವಡಿತ್ತು
ಬೇಡಿಕೆ ಇತ್ತೆ ಸದ್ಯ ದಾಲ.
ಕೋಲೋಡಿ.
ಅಂದ ಎಂಚ ಉಂಡು ಎಲೆಕ್ಷನ್?
ಎಲೆಕ್ಷನ್ ಉಂಡು ಬರೊಂದುಲ್ಲೆರ್.
ಬರೊಂದುಲ್ಲೇರು ಹೇಳಿ.
ಮಾತೆರ್ಲ ಬರೋದಿಲ್ಲ ಮಾತ ಪಕ್ಷದಾಕ್ಲ.
ಹಾ ಎಂಚ ಒಂಚಿಗೆ ಮನಸ್ಸು ಜಾಸ್ತಿ ಉಂಟು?
ಎಂಕ್ಲ ಬೇಲೆ ಏರ್ ಎಡ್ಡೆ ಬೇಲೆ ಅನ್ಪೇನೆ ಅಕ್ಲೆಗ್.
ಏರ್ ಮಲ್ದೇರ್ ಏರ್ ಮಲ್ತಿದ್ದೀರಿ?
IT ಮಲ್ಲ ಅಂದೇಡ್ ತೂವರ ಆಪುಜಿ, ಎಲ್ಲ ಎಡ್ಡೆ ಬೇಲೆ ಮಲ್ತೆರಂದು ಬನ್ನರ ಆಪುಜಿ. ಅದಕ್ಕೆ ಇತ್ತಿನ ಐಟ್ ಒಂಜಿ ತೂಪುನ ಅತ್ತೆ ಬೇಲೆ.
ಎತ್ತರ ಹಿಡ್ದು ಅದ
മലയാളിയാ.
ಮಲಯಾಳಿಯ.
ആ.
ಓಟು ಎವಡೆ ಉಂಟು ನಿಮಗೆ?
വോട്ട് കേരളം.
ಕೇರಳ ಮೂಲಲ್ಲಿ?
കേരളം.
ಕೇರಳ ಓಟು ಬಾರುಂಡು?
ആ, വോട്ടിന് പോകുന്നുണ്ട്.
ಪೋಂದುಂಡಾ? ಹ್ಮ್, ಸರಿ. ಕೇರಳ ಓಟು ಪಾಡೋಡು.
വോട്ട് ചെയ്യും, പിന്നെ വോട്ട്
ಓಟು ಹಾಕಬೇಕು ಅಂತ.
മലയാളത്തിൽ പറയാമെങ്കിൽ പറ.
ಮಲಯಾಳದ ಓಟು ಪಾಡೋಡು.
വോട്ട്
ಓಟು ಹಾಕಬೇಕು, ಓಟು ಒತ್ತೋಡು.
ആ, വോട്ട് കുത്തും.
ಒತ್ತುಂಡು.
ഉറപ്പല്ലേ?
ಕೈದಲ್ಲೇ ಇನ್ನ ಅಕ್ಕ ಇನ್ನ ಅಪ್ಪ.
ಹ್ಮ್, ಪರವಾಗಿಲ್ಲ.
ಪರವಾಗಿಲ್ಲ, ಎಂತ ಪರವಾಗಿಲ್ಲ?
ಆಗ್ತಾ ಉಂಟು ಫೀಲ್ಡ್ ಎಲ್ಲ.
ಫೀಲ್ಡ್ ಎಲ್ಲ ಫೀಲ್ಡ್ಗೆ ಹೋಗುವವರಾ?
ಒಳ್ಳೆ- ಒಳ್ಳೆ.
ನೀವು ಗ್ರಾಮ ಪಂಚಾಯತ್ ಸದಸ್ಯರಾ?
ಸದಸ್ಯ ಹೌದು.
ಎಲ್ಲಿ? ನೆರಿಯದ? ಎಂತ ಹೆಸರು?
ಸವಿತಾ.
ಓಕೆ, ಹೇಗುಂಟು ಈಗ ಫೀಲ್ಡ್ ಅಲ್ಲೆಲ್ಲ?
ತೊಂದ್ರೆ ಇಲ್ಲ, ಒಳ್ಳೆ.
ನೀವು ಯಾವುದು ಪಾರ್ಟಿ ನಿಮ್ಮದು?
ನಮ್ದು ಬಿಜೆಪಿ.
ಬಿಜೆಪಿ. ಹೇಗುಂಟು ಫೀಲ್ಡ್ ಅಲ್ಲಿ ಹೋದಾಗೆಲ್ಲ ಎಂತ ಹೇಳ್ತಾರೆ ಜನ?
ಹ್ಮ್ ಏನು ಹೇಳಿಲ್ಲ.
ಎಂತ ಹೇಳಲಿಲ್ಲ ನೀವು? ಎಂತ ನೀವು ಹೋಗ್ಲಿಲ್ಲ?
ನಾನು ಹೋಗ್ಲೇ ಇಲ್ಲ.
ಯಾಕೆ ನೀವು ಹೋಗ್ಲಿಲ್ಲ?
ಇನ್ನು ಹೋಗ್ಬೇಕು. ನಾನು ಇರ್ಲಿಲ್ಲ, ಊರಿಗೆ ಇರ್ಲಿಲ್ಲ, ಊರಲ್ಲಿ ಇರ್ಲಿಲ್ಲ.
ಹಾ.
ಇನ್ನು ಮುಂದೆ ಹೋಗ್ಬೇಕಷ್ಟೇ ನಾಳೆ.
ಇನ್ನು ಹೋಗ್ಬೇಕಾ? ಓಕೆ, ಬಲ ಬಲ ಹೇಗುಂಟು?
ನಾನು ನಿನ್ನೆ ಬಂದದಷ್ಟೇ, ಕಾಸರಗೋಡಿಗೆ ಹೋಗಿದ್ದೆ.
ಹೌದಾ? ಬಲ ಬಲ ಹೇಗುಂಟು?
ಹ್ಮ್, ಅದೇ ಹೋಗ್ಲಿಲ್ಲ, ಹೋಗ್ಬೇಕಷ್ಟೇ, ನೋಡ್ಬೇಕಷ್ಟೇ ಜನಗಳ ಅಭಿಪ್ರಾಯ ಹೇಗೆ.
ಎಂತ ಸಹ ಗೊತ್ತಿಲ್ವಾ ನಿಮಗೆ?
ನಾನು ನೋಡ್ಲಿಲ್ಲ.
ಓ ರಾಮದೇವ. ಹಾ. ಬಿಸಿಲು ಹೇಗುಂಟು?
ಬಿಸಿಲು ತೊಂದರೆ ಇಲ್ಲ.
ತೊಂದ್ರೆ ಇಲ್ವಾ? ಎಲ್ಲರೂ ತೊಂದ್ರೆ ಅಂತ ಹೇಳ್ತಿದ್ದಾರೆ.
ಹಾ, ತೊಂದರೆ ಅದೇ ಹುಷಾರಿಲ್ಲ ಬಿಸಿಲಿಗೆ.
ಬಿಸಿಲಿಗೆ ಅಲ್ಲ. ಓಟ್ ಹೇಗುಂಟು ಓಟು?
ಓಟು ಗೊತ್ತು ಹಾಕ್ಬೇಕಲ್ಲ.
ಹಾಕ್ಬೇಕು ಅಲ್ಲ, ಜೋರುಂಟ?
ಜೋರು ನೋಡ್ಬೇಕಷ್ಟೇ.
ಇನ್ನು ಸಹ ಎಂತ ಆಗ್ಲಿಲ್ಲ?
ಇಲ್ಲ.
ಯಾವ ಸೈಡ್ಗೆ ಜಾಸ್ತಿ ತಕ್ಕಡಿ ವಾಲ್ತುಂಟು ಅಂತ ಗೊತ್ತುಂಟ?
ಅದು ಕಾಂಗ್ರೆಸ್.
ಹಾ?
ಕಾಂಗ್ರೆಸ್.
ಅದೇಗೆ?
ಹಾ, ನೋಡಿ.
ನೋಡಿ.
ಹಾ.
ಅಲ್ಲ, ನಿಮ್ಮ ಹೆಸರೆಂತ?
ಯಾಕುಬು.
ಯಾಕು.
ಹ್ಮ್.
ಎಲ್ಲ ಬಂದ್ರ ಫೀಲ್ಡಿಗೆ?
ಹಾ, ಬಂದ್ರು.
ಅಲ್ಲ, ಎಂಚ ಒಂದುಂಡು ಓಟು? ಒಂದುಂಡು ಜೋರುಂಡು ಆತಾ. ಇತ್ತೆ ಓಟು ದಾಖಲು ಪೂರ ಬತ್ತೀರ ಇಲ್ಲ ರೀ?
ಓಟು ದಾಖಲೆ ಎಂಕ್ಲೆ ಓಟು ಹೋಗ್ನುಂಡಕ ಓಟು ದಾಖಲೆ ಎಂಕ್ಲೆಲ್ಲ ಎಂಕ್ಲೆ ಓಟು ದಾಖಲಾಂಡ ಎಂಕ್ಲೆಲ್ಲ ಅಡಿದೆ ಓಟು.
ಕೇಂದ್ರ ಬತ್ತಿದ್ದೀರಾ?
ಕೇಂದ್ರ ಮತ್ತೊಂದು.
ಬತ್ತೊಂದು ಎಂಚ ಉಂಡು?
ಆಯ್ತಾ.
ಜೋರುಂಡ?
ಉಡುಪಿ ಎಂಕುಲು ಒಂತೆ ಮೂಲೆ ಇಪ್ಪುನೆ ಪೇಂಟೆಡ್ ಇಜ್ಜ.
ಓಲು?
ಎಂಕುಲು ಮಸ್ತ್ ಉಲಾಯಿ.
ಎನ್ನೆ ಬುದರಡೆಗೆ?
ಅಡೆ ಪರ್ಪಲ ಮಟ್ಟದ್ದು.
ಪರ್ಪಳ ಅಂತ ಅಡೆಗೆ ದಾಯ್ತಾ ಇತ್ತೆ ಅಲ್ಪದಲ ಸಂಕ ಅಂಚಿನ ಉಂಡ ಆವಡ?
ಅಂಚಿತನ ಮಾತ ಎನ್ನ ಅಂಡನೆ ಇಟ್ಟೆ ಇಪ್ಪುನ ಆ ಮಾಲ್ ಸಾಧಾರಣ ತಕ್ಕಟ್ಟಿಗೆ ಆತುಂಡು.
ಏರು ಏರು
ಬಾಬುಗೌಡ.
ಬಾಬುಗೌಡ್ರ ಮಿಸಸ್ ಇದೆ ನೆರಿಯದ ಗ್ರಾಮ ಪಂಚಾಯತ್ ಅದೇ ಆರು ಫೀಲ್ಡ್ಗೆ ಬೋಂದುಲ್ಲೇರಾ?
ಫೀಲ್ಡ್ ಪೋಂದುಲ್ಲೇರು.
ಪೋಂದುಲ್ಲೇರು. ಇದು ಆ, ಅಣಿಯೂರ್ನಲ್ಲಿ ನೋಡುವ, ಪುದುವೆಟ್ಟಿಗೊಮ್ಮೆ ಹೋಗುವ. ಪುದುವೆಟ್ಟಿನಲ್ಲಿ ಜನ ಏನ್ ಹೇಳ್ತಾರೆ ಕೇಳುವ. ನಾವೀಗ ಪುದುವೆಟ್ಟಿನಲ್ಲಿದ್ದೇವೆ. ಪುದುವೆಟ್ಟಿನಲ್ಲಿ ಮತದಾರರ ಮನದ ಮಾತು. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಯೋಗೀಶ್ ಗೌಡ ಅಂತ.
ಓಕೆ, ಹೇಗುಂಟು?
ನಾವು ಇಲ್ಲಿ ಅಭಿವೃದ್ಧಿ ರೋಡ್ ವಿಷಯದಲ್ಲಿ ಸ್ವಲ್ಪ ಕಡಿಮೆ ಇದೆ.
ಹಾ.
ಆ, ಒಳಗಿನ ರಸ್ತೆ ಎಲ್ಲ ಕರೆಕ್ಟ್ ಆಗಿದೆ. ಮ- ಮುಖ್ಯ ರಸ್ತೆ ಒಂದು ಸರಿಯಾಗಿಲ್ಲ.
ಸರಿಯಾಗಿ.
ಅದೇ ನಮಗೆ ಸಮಸ್ಯೆ. ಇವಾಗ ಬಂದಾಗ ಹೇಳ್ತಾರೆ ಇದು ಮುಖ್ಯ ರಸ್ತೆ ಏನು ಮಾರ್ರೆ ಹೀಗೆ ಆಗಿದೆ ಅಂತ. ಒಳಗೆ ಹೋದಾಗ ಎಲ್ಲ ಕಾಂಕ್ರೀಟ್ ರೋಡ್, ನಿಮ್ಮ ಮ- ಮಧ್ಯಾಹ್ನ ಬರುವಾಗ ರಸ್ತೆ ಎಲ್ಲ ಹಾಳಾಗಿದೆ ಅಲ್ಲ ಅಂತ.
ಸರಿ. ಹಾ.
ಅಭಿವೃದ್ಧಿ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅದೇ ಮುಖ್ಯ ರಸ್ತೆ ಮಾತ್ರ ನಮಗೆ ಸಮಸ್ಯೆ.
ಮುಖ್ಯ ರಸ್ತೆ
ಮತ್ತೆ ನೀರಾವರಿದೆಲ್ಲ ಸರಿ ಇದೆ, ತೊಂದರೆ ಇಲ್ಲ.
ಸರಿ ಇದೆ, ಓಕೆ. ಈಗ ಎಲೆಕ್ಷನ್ ಬಂತು, ಹೇಗಿದೆ ಬಿಸಿ?
ಎಲೆಕ್ಷನ್ ಬಿಸಿ, ನಾವು ಬಿಸ್ನೆಸ್ ಮಾಡ್ತಿದ್ವಿ, ತೊಂದರೆ ಇಲ್ಲ. ಬಿ- ಅದು ನರೇಂದ್ರ ಮೋದಿ ಬರ್ಬೇಕು, ನರೇಂದ್ರ ಮೋದಿ ಬರ್ಬೇಕು ಅಂತ ಹೇಳ್ತಾರೆ ಕೆಲವರು.
ಹ್ಮ್.
ಕೆಲವರು ಇವರು ಬರ್ಬೇಕಂತ, ಕಾಂಗ್ರೆಸ್ ರಾಜ್ಯ ಇವರು ಬರ್ಬೇಕಂತ ಅಷ್ಟೇ.
ಹ್ಮ್.
ಅವೇನೋ ಅದ್ರ ಬಗ್ಗೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ.
ನೀವು ಬಿಸ್ನೆಸ್ ಮಾಡೋದ್ರಿಂದ ನಿಮ್ಮ ಅಂಗಡಿಯ ಮುಂಭಾಗ ಬಂದು ಮಾತಾಡೋರು ಜಾಸ್ತಿ, ಹೇಗೆ ಮಾತಾಡ್ತಿರ್ತಾರೆ?
ಅದು ಕೇಂದ್ರದಲ್ಲಿ ನರೇಂದ್ರ ಮೋದಿ ಬರ್ಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಉತ್ತಮ ಅಂತ ಹೇಳ್ತಾರೆ ಕೆಲವರು.
ಹಾ, ಕೆಲವರು ಮತ್ತೆ ಕೆಲವರು
ಹ, ಹೌದು. ಕೆಲವರು ಅದು ನಾವು ಮಾತಾಡ್ಲಿಕ್ಕೆ ಆಗಲ್ಲ, ನಾವು ಬಿಸ್ನೆಸ್, ನಾವು ನಮ್ಗೆ ಎರಡು ಕಡೆಯವರು ಬೇಕು.
ಹಾ.
ನಾವು ರಾಜಕೀಯಕ್ಕೆ ಮಾತಾಡಲ್ಲ ಜಾಸ್ತಿ.
ಮಾತಾಡಲ್ಲ, ಅಭಿವೃದ್ಧಿ ಆಗಬೇಕು, ಹಾ, ಓಕೆ.
ಮಾತಾಡಲ್ಲ. ಅಭಿವೃದ್ಧಿ ಆಗ್ಬೇಕಷ್ಟೇ. ಹಾಗೆ
ಅಭಿವೃದ್ಧಿ ಬೇರೆ ಏನು ಈಗ ರಸ್ತೆ ಬಿಟ್ಟು ನೀರಿದ್ದು ಅದಿದು?
ಅಭಿವೃದ್ಧಿ ನೀರಿದ್ದು ನಮಗೆ ಉಂಟು, ಹೊಲ ಇದೆ ಎಲ್ಲ, ಇದು ಟ್ಯಾಂಕ್ ಎಲ್ಲ ಮಾಡಿದ್ದಾರೆ.
ಹ್ಮ್. ಹ್ಮ್.
ಈಗ ಪೈಪ್ ಲೈನ್ ಆಗ್ತಾ ಉಂಟು.
ಹ್ಮ್.
ಮತ್ತೆ ಅದು ವಿಶ್ವ ಪಂಚವಾರ್ಷಿಕ ಯೋಜನೆ ಅಂತ ಹೇಳ್ತಾರೆ ಅವರು, ಈಗ ಸಡನ್ ಕೊಡುವಾಗ ಎಲ್ಲ ಕಡೆ ಆಗ್ಬೇಕಂತ.
ಹ್ಮ್. ಹ್ಮ್.
ಅದು ಆಗಿಲ್ಲ, ಇನ್ನು ಆಗ್ತಾ ಇದೆ. ಮತ್ತೆ ತೊಂದರೆ ಇಲ್ಲ ಅಭಿವೃದ್ಧಿ ವಿಷಯದಲ್ಲಿ.
ಓಕೆ. ತೊಂದರೆ ಇಲ್ಲ.
ಅಲ್ಲ, ಕಳೆದ ಸಲ ಎಮ್ ಎಲ್ ಶಾಸಕರು ನಮಗೆ ತುಂಬಾ ಕೊಟ್ಟಿದ್ದಾರೆ, ಹದಿನೇಳು ಕೋಟಿ ಚಿಲ್ಲರೆ ಕೊಟ್ಟಿದ್ದಾರೆ ಈ ಗ್ರಾಮಕ್ಕೆ.
ಹ್ಮ್. ಹ್ಮ್.
ಅಂದ್ರೆ ಅದು ಮುಖ್ಯ ರಸ್ತೆ ಕೊಡ್ಲಿಲ್ಲ, ಎಲ್ಲ ವೈಯಕ್ತಿಕ ವಿಚಾರವಾಗಿ ಅವರವರ ಒಳಗೆ ಆಗಿದೆ ಅಷ್ಟೇ.
ಓಕೆ, ಸರಿ, thank you.
ಹಾ ಹಾ ಸರಿ, ಹಾ ಓಕೆ.
ದಾದಾ ಬುದಾರ್ ಪುನೀತ್ ವೇಗದೂತನ ಬ್ಯಾಟ್ಸ್ಮನ್?
ಪುನೀತ್. ಇಜ್ಜೆ ಮಾಮೂಲಿ.
ಮಾಮೂಲಿ ಎಡ್ಡೆ ಬ್ಯಾಟ್ಸ್ಮನ್.
ಇಜ್ಜೆ ಅಂಚೆ ಗೊಪ್ಪುಜ.
ಗೊಬ್ಬು ಜನ ಓ ಟೀ ಶರ್ಟ್
ಹಾ ಹಾ ಟಿ ಶರ್ಟ್ ಕೊಡ್ತಾರೆ ವಾಡನ್ನ.
ಅಂದ ಆ ವಾಡಪ್ಪ ಒಂದು ಎಂಚುಂಡು ಎಲೆಕ್ಷನ್ ಎಂಚುಂಡು?
ಉಂಬೆ ತೊಂದರೆ ಇಜ್ಜಿ.
ತೊಂದರೆ ಇಜ್ಜಿ. ಆಯ್ತು ಆವಡು ಊರುಡು ಒಂದೊಂದು ಜಾತಿ ಚಿಂತೆ ಮಾಡೋದಾಯ್ತಾ?
ಇಜ್ಜೆ ಒಂಜಿ ರೋಡ್ ಒಂಜಿ ಉಂಡು.
ಹಾ.
ರೋಡ್ ಒಂಜಿ ಆವಡೊಂದು ಆಸೆ ಉಂಡು.
ಹಾ, ಓಕೆ.
ಆಯ್ತು.
ರೋಡ್ ಒಂಜಿ ಆವಡು ಆತೆ. ಬಹು ರೋಡು?
ಉಂದು ಮೈನ್ ರೋಡ್.
Main road. ಇತ್ತೆ ನಿಖಲ್ ದಾದ ಪನ್ಪರ್ ಓಟು ಕೇಂದ್ರ ಬರ್ಪೇರತಾ ಅಕಲ್ಡ ದಾದ ಕೇನರು?
ಕೇನ ಆಯ್ತಾ.
ಅಕಲ್ಡ ಬತ್ತನ ಪನ್ಪುಜಾರ ಎಂಕ್ಲೆ ಅವು ಅವಡುಂದು ಅವಡುಂದು.
ಆತ ಎಂಕಲನೆ ಪೋಪುನ ಫೀಲ್ಡ್.
ನಿಕ್ಲೆ ಹೋಪುನ ಎಂಕಲಾನೆ ಪೋಪುನ ನಿಕಲ್ಡ ಕೇನುವೇರ ಊರ್ದಕ್ಲು?
ಏನ್ ಬೇರೆ.
ದಾದ ಕೇನುವೇರು ಊರ್ದಕ್ಲು ದಾದ ಅಂತ ಕೇನುವೇರು ಫೀಲ್ಡ್ ಪೋನಾಗ?
ಅವೇ ಕೆನ್ನದಾಯ್.
ಅದೇ ಈತೆ ಫೀಲ್ಡ್ ಪೋತಾರತೆ, ಫೀಲ್ಡ್ ಪೋನಾಗ ಜನಕುಲು ದಾದ ಮತ ಕೇನುವೇರು?
ಮಾಮೂಲಿ ಏನ್ ಬೇರೆ ಬೇಲೆ ದಾಯ್ತು ಒಂದು ಅಭಿವೃದ್ಧಿ ಚೇಂಜ್.
ಹ್ಮ್. ಬೊಕ್ಕದ ಜನ ಪನ್ಪೇರ ಎಂಕ್ಲೆಗ್ ಅವು ತಿಕ್ಕದು ತಿಕ್ಕದು ತಿಕ್ಕೊಂಡ ಅವು ತಿಕ್ಕೊಂಡ?
ಇಜ್ಜಿ ಇಜ್ಜಿ.
ಹೆಜ್ಜಿ ಬೇತಾಲಜಿ ರೋಡ್ ದ ಕೇನ್ಬೇರ?
ಹಾ ರೋಡ್ ಏನ್ ಬೇರೆ ಕೆಲವು.
ದಾದ ಅನ್ಪರಿ?
ಕಲ್ದಾಯ್ತು ಆಪುನ.
ಆಪುಂಡು ಪನ್ಪುನ ಆಪುಂಡ ಇಜ್ಜ?
ಆವು.
ಹಾವು ಓಯ್ತ ಒಯ್ತೀರಿ ಫೀಲ್ಡ್ ಒಂದಿಪ್ಪನೆ?
ಮಂಗಳ ಬಿಜೆಪಿ. ಹ್ಮ್.
ಬಿಜೆಪಿ ಎಂಚ ಉಂಡು ನಿಮ್ಮ ಊರು ಬಿಜೆಪಿ?
ಉಂಡು ತೊಂದರೆ ಇಜ್ಜಿ, ಎಡ್ಡೆ ಸ್ಟ್ರಾಂಗ್ ಉಂಟು.
ತೊಂದರೆ ಇಜ್ಜಿ, ಎಡ್ಡೆ ಶಾಂತ ಉಂಟು. ಎಸ್ ಸರ್, ಪುದುವೆಟ್ಟು ಎಂಚುಂಡು?
ಪುದುವೆಟ್ಟು ಈತನಟ ಸಾಧಾರಣ ಉಂಡು, ನಲ್ಲ ರೋಡ್ ಇಂಪ್ರೂವ್ಮೆಂಟ್ ಆವೊಡು.
ಇಂಪ್ರೂವ್ಮೆಂಟ್ ಆವು ಸರಿ ನಂಬುತ್ತಾರೆ.
ರಾಜನ್.
ಹಾ, ಇತ್ತೆ ರೋಡ್ ದಾದ ಮಾತಾಡು?
ಟಾರಿಂಗ್ ಆವೊಡು.
ಹ್ಮ್.
ಬೊಕ್ಕ ಕುಡಿಯ ನೀರು ವ್ಯವಸ್ಥೆ ಆತಿಜಿ, ಅವು ಆವೊಡು.
ಹ್ಮ್. ಹ್ಮ್.
ಎಂಕ್ಲ ಆಯರ್ ಸೆಕ್ಷನ್ ಮಿಯಾರ್
ಹ್ಮ್.
ಕುಡಿಯ ನೀರು ವ್ಯವಸ್ಥೆ ಆತಿಜಿ.
ಓಕೆ.
ಇತ್ತೆ ಎಲೆಕ್ಷನ್ ಬರ್ತಂಡು, ಎಲೆಕ್ಷನ್ ರಡ್ಡ್ ಸೈಡ್ಲ ಬರೋಂದುಲ್ಲೇರಿ, ಎಂಚ ಉಂಡು ಜಿದ್ದಾಜಿದ್ದಿ?
ಫೈಟ್ ಉಂಟು ಸರ್.
ಫೈಟ್ ಉಂಡಾ ಈ ಸರ್ತಿ?
ಅಂದ್.
ರಡ್ಡುಲ ಜೋರುಡೆ ಉಂಡು.
ರಡ್ಲ. ಜೋರು.
ಜೋರುಡೆ ಉಂಟು. ಇತ್ತೆ ಅಭಿವೃದ್ಧಿ ನಿಕ್ಲೆಗ್ ಜಾಸ್ತಿ ಏರ್ ಮಲ್ತೀನಿ?
ಜಾಸ್ತಿ ಪಂಡ
ಪೂರಕ್ಲ ಮಲ್ತೇರ?
ಪೂರಕ್ಲ ಮಲ್ತೇರು.
ಹಾ.
ಬಂಗೇರಿ ಇಪ್ಪುನಗ ಕಾಂಗ್ರೆಸ್ ಇಪ್ಪುನಗ ಸೇತುವೆ ಆತುಂಡು.
ಹಾ.
ರೋಡ್ ದ ಪೂರ ಹರೀಶ್ ಪೂಂಜ ಬಿಜೆಪಿ ಗೌರ್ಮೆಂಟ್ ಇಪ್ಪುನ.
ರಡ್ಡ್ ಸೈಡ್ ಎಲ್ಲ ಮಲ್ತೇರು.
ಮಲ್ತೇರು.
ಅತ ಒಂದ್ ಸೈಡ್ ಬಾತಿರ್ತಾರೆ.
ಇಜ್ಜಿ ಇಜ್ಜಿ.
ಓಕೆ, ರಡ್ಲ ಬೋಡ.
ಸರಿ.
ಇತ್ತೆ ಎಲೆಕ್ಷನ್ ಎಂಚ ತಕ್ಕಡಿ ಎಂಚ ಉಂಟು?
ಗೊತ್ತಿಜ್ಜಿ ಸರ್, ಪಂಡ ಅಂಚ ಯಾನ ಎನ್ಕ್ವೈರಿ ಮಲ್ತಿಜಾನ ಜನಕ್ಲ ಅಭಿಪ್ರಾಯ ಎಂಕ್ಲ ಕೇಂತಿಜಿ.
ಎನ್ಕ್ವೈರಿ ಮಲ್ತಿ ಜನಗಳ ಅಭಿಪ್ರಾಯ ಕೇಳ್ತಾರೆ. ಓಕೆ, ಟೈಮ್ ಉಂಟು.
ಮಲ್ಲ ಟೈಮ್ ಉಂಟು. ಸರಿ.
ಪುದುವೆಟ್ನ ಏರ್ಪೋರ್ಟ್ ಅಲ್ಲಿ ಇದ್ದೇವೆ, ಆ, ಯಾಕಂದ್ರೆ ಬಹಳ ಏರ್ಪೋರ್ಟ್ ಅಂತ ಮಾಡಿದ್ದಾರೆ. ಹೇಗುಂಟು ಬಿಸ್ನೆಸ್?
ತೊಂದರೆ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ.
ನಡೀತಾ ಇದೆ.
ಹಾ?
ನಡೀತಾ ಇದೆ, ತೊಂದರೆ ಇಲ್ಲ.
ನಡೀತಾ ಇದೆ.
ಹ್ಮ್.
ಎಲೆಕ್ಷನ್ ಹೇಗುಂಟು?
ಎಲೆಕ್ಷನ್ ಆಗ್ತಾ ಉಂಟಲ್ಲ, ನೋಡ್ಬೇಕಿನ್ನು ರಿಸಲ್ಟ್.
ಹೌದಾ?
ಹೌದು.
ಜೋರುಂಟಾ?
ಜೋರುಂಟು, ಜೋರುಂಟು.
ಜೋರುಂಟಾ?
ಹ್ಮ್.
ಹಾ. ಭಯಂಕರ ಬಿಸಿ ಉಂಟಾ? ಬಿಸಿಲು ಹೇಗುಂಟು?
ಬಿಸಿಲು ನಿನ್ನೆ ಸ್ವಲ್ಪ ಮಳೆ ಅಲ್ಲ.
ಹಾ, ನಿನ್ನೆ ಸ್ವಲ್ಪ ಮಳೆ.
ಹಾಗೆ Election busy.
Election busy. ಎರಡು ಕಡೆಯವರು ಬರ್ತಾರಾ?
ಬರ್ತಾರೆ ಬರ್ತಾರೆ, ತೊಂದರೆ ಇಲ್ಲ.
ಬರ್ತಾರೆ.
ಹಾ, ಹೇಗೆ ನೋಡ್ಬೇಕಿನ್ನು ಏನಾಗ್ತದೆ ಅಂತ.
ಏನ್ ಹೇಳ್ತಾರೆ? ಹೌದಾ? ಜಿದ್ದಾಜಿದ್ದಿ ಉಂಟಾ?
ಜಿದ್ದ ಜಿದ್ದಿ ಉಂಟು, ತೊಂದರೆ ಇಲ್ಲ.
ಜೋರುಂಟು. ಯಾವ್ದಾದ್ರು ಒಂದು ಸೈಡ್ ಹೀಗೆ ವಾಲಿ ವಾಲಿದ್ಯಾ?
ವಾಲಿದೆ, ಬಿಜೆಪಿ ಸೈಡ್ ವಾಲಿದೆ ಅಂತ ಕಾಣ್ತದೆ.
ಹಾ, ಕಾಣ್ತದಾ?
ಹೌದು.
ಸರ್ ನಮಸ್ತೆ.
ನಮಸ್ತೆ.
ಹೊಲ್ತಾರೀ ಎಂಚುಂಡು ಓಟು?
ತೊಂದರೆ ಇಜ್ಜಿ.
ಹಾ,
ರಡ್ಡ್ ಸೈಡ್ ದಕುಲು ಬರೊಂದುಲ್ಲೆರ್.
ಎರಡು ಸೈಡ್ ದಾಖಲೆ ಬರ್ಬೇಕು.
ರಡ್ಡ್ ಸೈಡ್ ಲ ಬತ್ತೆರ್ ಬತ್ತ್ ಪೋತೆರ್.
ಹಾ, ಓಕೆ, ಖುಷಿ ಉಂಟು.
ತೊಂದರೆ ಇಜ್ಜಿ.
ದಾಯ್ತ ಅಭಿವೃದ್ಧಿ ಹೊಡ್ತಾರೆ.
ಅಭಿವೃದ್ಧಿ ಇತ್ತೆ ರೋಡ್ ದ ಬೇಲೆ ಪೂರ ಕೆಲವು ಅರ್ಧ ಎರಡು ಉಂಡು.
ಹಾ
ಬೊಕ್ಕ ತೊಂದರೆ ಇಜ್ಜಿ.
ಹಾ, ಅವ ಫುಲ್ ಅವಡ
ಅವು ಫುಲ್ ಆವೊಡು, ಮೈನ್ ರೋಡ್ ಪೂರ ಫುಲ್ ಆವೊಡು.
ಫುಲ್ ಬತ್ತನ ಗೊತ್ತ ಪನ್ಪುಜಾರ ಫುಲ್ ಅವಡುಂದು
ಅವು ಪನ್ಪುನ ಅಕ್ಲೆ ಓಟುದ ಪ್ರಕಾರ ಮಲ್ಪುಗ ಪಂಡುದು ಪೋಪೆರ್ ಆತೆ.
ಅಂದ. ಹಾ, ಸರಿ, thank you. ಎಂಚಿನ ಬುದಾರೆ ಫುಲ್ ಸೋ ಕಟಿಂಗ್ ಅವಡು.
ದಿವ್ಯಾನಂದ.
ಯಾನೊಂಜಿ ಇಲ್ಲ್ ಕಟ್ಟೊಡ್ದು ಒಂಜಿ ತಟ್ಟು ಪೂರ ಮಲ್ತುದಿತ್ತೆ.
ಹಾ
ಮೂವೊಡು ಪಂಡೇರು, ಮೂವೊಡು ಪಂಡೇರು ಮಲ್ಪರ ಕೇಂಡೇರು. ಮೂವೊಡು ಮಲ್ಪರೆ ಒಂಜಿ ಸಮಸ್ಯೆ ಏನು ದುಂಬಾಗ ಮಲ್ಪೆ ಅಂದ್.
ಹಾ
ಈ ಎಡು ಇಲ್ಲಲ ಇಜ್ಜಿ ದಾಲ ಇಜ್ಜಿ, ರೋಡ್ ಒಂಜಿ ನಮ್ನೆ ಉಂಡು.
ಹಾ, ಎಲ್ಲಿದ್ದಾನೆ?
ಹ ಇಲ್ಲ ಪಾಸೆ ಆತುಜಿ.
ಪಾಸ್ ಆಯ್ತು. ಕೇಂತಿದ್ದೀರಾ ಬೋದು?
ಹಾಸೆ ಜನ ಪಾ ರಡ್ಡು ಸುಮಾರು ಸರ್ತಿ ಕೇನೊಂದಿಪ್ಪೆ ಪಾ ಬತ್ತಂಡ ಪನ್ಪಕ್ಕ ಪನ್ಪ ಪನ್ಪೇರು ಅಕುಲು ಪನ್ಪೇರು ಮತ್ತೆ ಪನ್ಪೇರು.
ಹಾ ಹಾ, ಬತ್ತನ ಪನ್ಪಕ ಬಂತೀರಿ, ಪಂತಜೇರು ಪಂತಜೇರು ಓಲ್ ಇಲ್ಲಿ ಇರ್ನ.
ಹಾ ಪಂತ್ಕೇರು. ಎಂಕ್ಲ ಮುಲ್ಪನೆ ಯಾನ್ ಎನ್ನ ಮಗಲ್ಲ ಇಪ್ಪುನ, ಮೂಜಿ ಪೊಂಜೋಕ್ಲೆ ಇಪ್ಪುನ.
ಹಾ,
ರಡ್ಡ್ ಜನ ಮದ್ಮೆ ಮಲ್ತ್ ಕೊರ್ದು ನನ ಒರ್ತಿ ಇಪ್ಪುನ.
ನೋಡ್ತೀವಿ.
ಹಾ ಆತೆ ಎಂಕ್ಲ ಅಪ್ಪೆ ಮಗನ ಗಡಿ ಜನ.
ಇತ್ತೆ ಓಟುಗು ಕೇಂದ್ರ ಬರ್ಪಿರತ್ತೆ ಯಾಕಲ್ಟ ಪಂತ ಜರ
ಬತ್ತೀಜೆರತ ಬತ್ತೀಜೆರ್ ನನ್ನ ಬರೋಡತೆ.
ನಾನಲ್ಲ
ಹಾ ಹಾ ಫೀಲ್ಡ್ ಬತ್ತೀಜೆರ್ ಇಲ್ಲ ಐತೆ.
ಅಂದ
ಇಲ್ಲದೈತೆ ಬತ್ತೀಜೆರ್ ಫೀಲ್ಡ್ ಬತ್ತಂಡ ಬನಂದ ಬಾ ಬಾಕಿ ಉಡ್ಪುಜಿ.
ಏರು ಬತ್ತನಲ್ಲ ಪನ್ಪುಂಡೆ
ಹಾ ಏರ್ ಬತ್ತನ ಪನ್ಪುಣ್ಣೆ ಮಾತೆರ್ನಲ ಪನ್ಪುಣ ಇತ್ತು ಇತ್ತು ಲೆಕ್ಕ ಪನೋಡಿ.
ಮಾತಾಡಲ್ಲ ನೋಡಿ ಎಂದಿ ಬಿಟ್ರೆ ಅಲ್ಲಿ. ಇತ್ತೆ ಊರುಡು ಊರುಗುದಾಯ್ತ ಅವಡು
ಊರು ಹೋಗುವ ಒಂಜಿ ಮಾರ್ಗ ಫಸ್ಟ್ ಅಭಿವೃದ್ಧಿ ಆವೊಡು.
ಹಾ, ಮೈನ್ ಮೈನ್ ರೋಡ್ ಅವು ಗಡ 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 ಉಂಟು ಅದು ಪೊಟ್ರಾಸಿ ಉಂಟು.
ಆ ಅಂದ್ ಮೈನ್ ರೋಡ್. ಆ ಆ ಆವೊಡು ಒಂಜಿ ಫಸ್ಟ್ ಆವೊಡು.
ಇತ್ತೆ ಊರಿಗೆ ಬರ್ತಂಕಲ್ಲ ಪನ್ಪುಜಾರ ಅವು ಜಾವಡು
ಪನೊಡು ಪಂಡ್ರೆ ಉಂಡು.
ನೋಡು.
ಹ್ಮ್.
ಇದು ನೆರಿಯ ಮತ್ತು ಪುದುವೆಟ್ಟಿನ ಜನರ ಅಭಿಪ್ರಾಯ. ಮತ್ತಷ್ಟು ಜನರನ್ನ ಮಾತನಾಡಿಸ್ತೇವೆ ಈ ಸಂಚಿಕೆಯಲ್ಲಿ. ನೆರಿಯ ಮತ್ತು ಪುದುವೆಟ್ಟವರನ್ನ ಮಾತಾಡಿಸ್ತೇವೆ. ಮುಂದೆ ಮತ್ತಷ್ಟು ಜನರನ್ನ ನಾವು ಮಾತನಾಡಿಸ್ತಾ ಹೋಗ್ತೇವೆ. ರಂಜನ್, ನಿಶಾನ್, ಸಂದೀಪ್ ಪಂಚೇಶ್ ಜೊತೆಗೆ ದಾಮೋದರ ದೊಂಡೋಲೆ, Suddi News, Puduvettu.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.